ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಎಲ್ಲ ಪಾಲಕ ಬಂಧುಗಳು ಮತ್ತು ವಿದ್ಯಾರ್ಥಿಗಳು ಸ್ವಲ್ಪ ಶಾಂತತೆಯನ್ನ ಕಾಪಾಡಿಕೊಳ್ಳಬೇಕು. ಮತ್ತು ಇಲ್ಲಿ ನಮ್ಮ ಶಾಲೆ ಡ್ಯಾನ್ಸ್ ಮಾಡುವಂತ ಮಕ್ಕಳು ಯಾರೂ ಹೊರಗಡೆ ಇರಬಾರ್ದು, ಎಲ್ಲರೂ ಶಾಲೆಯ ಒಳಗಡೆ ಹೋಗಬೇಕು. ಇನ್ನು ಎರಡೇ ಎರಡು ಕಾರ್ಯಕ್ರಮಗಳದಾವ, ನಂತರ ಆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಾವು ಮುಂದುವರಿಸ್ತೀವಿ. ಸದ್ಯಕ್ಕೆ ಬಹುಮಾನ ವಿತರಣೆ ಕಾರ್ಯಕ್ರಮ, ಇದನ್ನು ಶ್ರೀ MN Kolekar ಗುರುಗಳು ನಡೆಸಿಕೊಡಬೇಕು.
ಹಲೋ, ITI ಹಾಗೂ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಸಿಬ್ಬಂದಿಯವರು ಈ ವೇದಿಕೆಯ ಬಲಭಾಗಕ್ಕೆ ಬರಬೇಕು. ಎಲ್ಲ ITI, ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಸಿಬ್ಬಂದಿ ವರ್ಗದವರು ಈ ಬಲಭಾಗದಲ್ಲಿ ಬರಬೇಕಾಗಿ ಕೋರಿಕೆ.
ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಿಂದಿನ ದಿನಗಳಿಗೆ ವಿದಾಯ ಹೇಳುತ್ತಾ, ಮುಂಬರುವ ದಿನಗಳಿಗೆ ಸ್ವಾಗತ ಕೋರುತ್ತಾ, ಮಾಡಿದ ಸಾಧನೆಗಳನ್ನು ಮೆಲುಕು ಹಾಕುತ್ತಾ, ಸಮಾರಂಭದಲ್ಲಿ ನಮ್ಮ ಶಾಲೆಯ ಉತ್ತಮ ಮತ್ತು ಆದರ್ಶ ವಿದ್ಯಾರ್ಥಿಗಳನ್ನು ಅವರ ನಡತೆ, ಕ್ರಿಯಾಶೀಲತೆ, ಶೈಕ್ಷಣಿಕ ಚಟುವಟಿಕೆ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಚಾತುರ್ಯತೆ ಹೊಂದಿದ ವಿದ್ಯಾರ್ಥಿ ನಡತೆಯನ್ನು ಕಂಡು ಆಯ್ಕೆ ಮಾಡಿದ್ದೇವೆ. ಇಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಎರಡನೇ ವರ್ಗದ ಕುಮಾರ್, ಸಮರ್ಥ್ ಕುಮಾರ್ ಈ ವಿದ್ಯಾರ್ಥಿಗಳಿಗೆ ಶ್ರೀಗಳಿಂದ ಒಂದು ಬಹುಮಾನವನ್ನ ಕಾರ್ಯಕ್ರಮವನ್ನು ನೆರವೇರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಕೊಳ್ಳುತ್ತಾ ಇದ್ದೇನೆ. ಎಲ್ಲ ಪಾಲಕ ಮಿತ್ರರು ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಈ ವಿದ್ಯಾರ್ಥಿ ಮಿತ್ರರು
ಸಾಧನೆ ತೋರಿ
ತಮ್ಮ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಹಾಗೂ ಪಠ್ಯೇತರ ಕಾರ್ಯಕ್ರಮಗಳಲ್ಲಿ ಒಂದು ಅತ್ಯುನ್ನತ ಸಾಧನೆಯನ್ನ ಮಾಡಿರ್ತಕ್ಕಂಥವರು.
ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ, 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 ಚಪ್ಪಾಳೆ.
ಕುಮಾರಿ ಆಸಿಫಾ ಮೋಮಿ.
ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಗಿಂಡಿ.